ರೂಪಿಣೇ ಅವತಾರ ವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ನನ್ನ ಪಾದಾರ್ಪಣೆಗಳಿಗೆ ನಮಸ್ಕರಿಸುತ್ತಾ, ಮಾತಾಜಿ ತ್ಯಾಗಮಯಿಯವರಿಗೆ ವಂದನೆ ನಮಸ್ಕರಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. 22ನೇ ತಾರೀಕು ಸ್ವಾಮಿ ಅದ್ವೈತಾನಂದರ ಜಯಂತಿ. ಅದರ ಪ್ರಯುಕ್ತ ನಾವು ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅನ್ನೋ ಒಂದು ಆಸೆ ಉಟ್ಕೊಂಡು ಒಂದು ನಾಲ್ಕು ಮಾತಾಡೋಣ ಅನ್ನೋ ದೃಷ್ಟಿಯಿಂದ ಮಾಡ್ಕೊಂಡಿದ್ದೀನಿ. ಪುರುಷ ಶ್ರೀರಾಮಕೃಷ್ಣ ಪರಮಹಂಸರು ನಮಗಾಗಿ ಶಿವನ ಜೀವವಾದ ನಮ್ಮ ಜೀವನವನ್ನೇ ಶಿವನನ್ನಾಗಿ ಮಾಡಿದ್ದಾನೆ ಸಾರು ರಾಮಕೃಷ್ಣ ಪರಮಹಂಸ. ಶ್ರೇಷ್ಠವಾದ ಲಕ್ಷಣಗಳಿಂದ ಕೂಡಿದ 16 ಶಿಷ್ಯರನ್ನು ಕರೆದುಕೊಂಡು ಬಂದಿದ್ದಾರೆ ರಾಮಕೃಷ್ಣ. ನಮಗೋಸ್ಕರ 16 ಶಿಷ್ಯರನ್ನು ಅವರು ಕೊಟ್ಟಿದ್ದಾರೆ. ಇವರಲ್ಲಿ ಗೃಹಸ್ಥ ಶಿಷ್ಯರು ಮತ್ತು ಸನ್ಯಾಸ ಶಿಷ್ಯರು ಬೇರೆ ಬೇರೆ ಇದ್ದಾರೆ. ಇವರು ಮೊದಲಿಗೆ ಗೃಹಸ್ಥರಾಗಿರ್ತಾರೆ. ಇವರ ಹೆಂಡತಿ ತೀರೋದ ಮೇಲೆ ನಂತರ ಇವರು ಶಿಷ್ಯರಾಗಿ ಪರಿವರ್ತನೆ ಆಗ್ತಾರೆ. ಮೊದಲು ಇವರ ಮೊದಲ ಹೆಸರು ಗೋಪಾಲಚಂದ್ರ ಘೋಷ್. 1828ರಲ್ಲಿ ಕೋಲ್ಕತ್ತಾದ 25 ಮೈಲಿ ಉತ್ತರಕ್ಕೆ ಇರುವ ಪರಗಣಾ ಜಿಲ್ಲೆಯ ರಾಜಾಪುರದಲ್ಲಿ ಹುಟ್ಟಿದರು. ಇವರ ಹೆಸರು ಮೊದಲು ಗೋಪಾಲಚಂದ್ರ ಘೋಷ್. ತಂದೆಯ ಹೆಸರು ಗೋವರ್ಧನ್ ಘೋಷ್. ತಾಯಿ ಹೆಸರು ಕೊಟ್ಟಿಲ್ಲ ಅದರಲ್ಲಿ. ಗೋವರ್ಧನ್ ಘೋಷ್. ಅವರ ಕುಟುಂಬದ ವಿಚಾರ ತಿಳಿದಿರುವುದು ಬಹಳ ಕಡಿಮೆ. ಗೋಪಾಲನು ವೇಣಿ ಮಾಧವ ಪಾಲ್ ಎಂಬುವವರ ಬಳಿ ಕೆಲಸ ಮಾಡಲು ಕಲ್ಕತ್ತಾದ ಸಿಂಧಿ ನಗರಕ್ಕೆ ಬಂದರು. ಹೆಂಡತಿ ತೀರೋದ್ಮೇಲೆ ತುಂಬ ಡಿಪ್ರೆಷನ್ನಲ್ಲಿರ್ತಾರೆ. ಅವಾಗೇನು ಮಾಡ್ತಾರೆ, ಸಿಂಧಿ ನಗರಕ್ಕೆ ಒಂದು ಕೆಲಸ ಹುಡ್ಕೊಂಡು ಹೋಗೋಣ ಅಂತ ಕಲ್ಕತ್ತಾದ ಹತ್ತಿರ ಇರೋ ನಗರಕ್ಕೆ ಬರ್ತಾರೆ. ಅಲ್ಲಿ ವೇಣು ಮಾಧವರ ಮನೆಯಲ್ಲಿ ಮನೆ ಬಳಕೆ ವಸ್ತುಗಳ ಅಂಗಡಿ ಇಟ್ಕೊಂಡಿದ್ರು. ಮನೆ ಬಳಕೆ ಬೇಕಾಗುವಂಥ ವಸ್ತುಗಳ ಅಂಗಡಿಯನ್ನು ಇಟ್ಕೊಂಡಿದ್ರು. ವೇಣು ಮಾಧವರು ಬ್ರಹ್ಮ ಸಮಾಜದ ಭಕ್ತರಾಗಿದ್ದರು. ಅವರು ಬ್ರಹ್ಮ ಸಮಾಜದ ಭಕ್ತರಾಗಿದ್ದರು. ವರ್ಷಕ್ಕೆರಡು ಬಾರಿ ಬ್ರಹ್ಮ ಸಮಾಜದ ಹಬ್ಬಗಳಿಗೆ ಶ್ರೀರಾಮಕೃಷ್ಣರನ್ನು ಅವರ ಸುಂದರವಾದ ತೋಟಕ್ಕೆ ಅವರನ್ನು ಆಹ್ವಾನಿಸ್ತಾ ಇದ್ರು. ಅವರ ಪ್ರವಚನವನ್ನು ಕೇಳಬೇಕು ಮತ್ತು ಅವರ ಬಹಳ ಭಕ್ತರು ಇವರು ವೇಣುಮಾಧವ. ಆ ಸಮಾಜಕ್ಕೆ ಇದು ಮೊದಲನೇ ಭೇಟಿ. ಎರಡನೇ ಭೇಟಿ 1882 ಅಕ್ಟೋಬರಲ್ಲಿ ಸಿಕ್ತು. ಮತ್ತು 1883 ಏಪ್ರಿಲ್ನಲ್ಲಿ ಸಹ ಸಿಕ್ತು. ಮತ್ತು 1884ರಲ್ಲಿ ಅಕ್ಟೋಬರಲ್ಲಿ ಮತ್ತೆ ರಾಮಕೃಷ್ಣನ ದರ್ಶನ ಆಯಿತು. ಆದ್ರೂ ಅವ್ರಿಗೇನು ಅಷ್ಟು ರಾಮಕೃಷ್ಣರ ಬಗ್ಗೆ ಅಷ್ಟು ಒಲವು ಇರಲಿಲ್ಲ. ಒಲವು ಅಂದರೆ ಸುಮ್ಮನೆ ಬರ್ತಿದ್ರು, ಅವ್ರು ಪ್ರವಚನ ಮಾಡ್ತಾಯಿದ್ರು, ಕೇಳ್ತಾಯಿದ್ರು, ಹೋಗ್ತಾಯಿದ್ರು. ಅವ್ರಿಗೂ ಅದರ ಬಗ್ಗೆ ಅಷ್ಟಾಗಿ ಇದಿರಲಿಲ್ಲ ರಾಮಕೃಷ್ಣರ ಬಗ್ಗೆ. ಅವರು ಎಂದೂ ಗಾಢವಾದ ಪರಿಣಾಮ ಬೀರಿದರು. ಅಲ್ಲದೆ ಗೋಪಾಲರು ಸ್ವಲ್ಪ ಹಿಂದೆ ಮುಂದೆ ಇರುವ ಮನುಷ್ಯ. ಅಂದರೆ ಸ್ವಲ್ಪ ಹಿಂದಿಂದೆ, ಅಂದರೆ ಎಲ್ಲರ ಮುಂದೆ ಬರಲಿಕ್ಕೆ ಇಷ್ಟಪಡ್ತಾ ಇರಲಿಲ್ಲ, ಅಂತ ಸಂಕೋಚದ ಮನುಷ್ಯರಾಗಿದ್ದರು. ಅದಕ್ಕೋಸ್ಕರ ಅವರು ಬೆಳಕಿಗೆ ಬರೋದು ಬಹಳ ಇಷ್ಟಪಡ್ತಾ ಇರಲಿಲ್ಲ. ಎಂದಿದ್ದು ತೆರೆಮರೆಯ ತಾಯಿಯಾಗಿದ್ದರು. ಗೋಪಾಲ್ ಚಂದ್ರ ಘೋಷ್ ತಮ್ಮ 55ನೇ ವಯಸ್ಸಿನಲ್ಲಿ ಹೆಂಡತಿಯನ್ನು ಪಡೆದುಕೊಂಡರು. ಅವರ 55ನೇ ವಯಸ್ಸಲ್ಲಿ ಹೆಂಡತಿಯನ್ನು ಪಡ್ಕೊಂಡ್ರು, ಮಕ್ಕಳಿರಲಿಲ್ಲ..